ಛೇ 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 ಛೇ. ಅವನವನ ಗ್ರಾಮ ಪಂಚಾಯತಿ ಮೆಂಬರ್ ಮಾತ್ರ ಆಗ್ಬಾರ್ದು ನೋಡ್ರಿ. ಅವನು ಏಳು ಏಳು ಜನ್ಮ ಹುಟ್ಟಿ ಬಂದ್ರು ಒಟ್ಟ ಗ್ರಾಮ ಪಂಚಾಯತಿ ಮೆಂಬರ್ ಒಟ್ಟ ಆಗ್ಬಾರ್ದು ನೋಡ್ರಿ. ಅವನು ಇನ್ನೂ ಗ್ರಾಮ ಗ್ರಾಮ ಪಂಚಾಯತ್ ಮೆಂಬರ್ ಆಗಿ ಮೂರು ತಿಂಗಳಾಗಿಲ್ಲ, ಅವನ ಕಿಶಾದ ಅಂದು ಇಪ್ಪತ್ತು ಸಾವಿರ ರೂಪಾಯಿ ಖಾಲಿ ಅದು. ಆ ದೇವ್ರ ಪಟ್ಟಿ, ಈ ದೇವ್ರ ಪಟ್ಟಿ, ಈ ದೇವ್ರ ಪಟ್ಟಿ, ಆ ದೇವ್ರ ಪಟ್ಟಿ. ಅವನು ಅವನ ಒಂದು ರೂಪಾಯಿ ಫೈದೆ ಇಲ್ಲ ಪಂಚಾಯತಿದು ಇಪ್ಪತ್ತು ಸಾವಿರ ರೂಪಾಯಿ ಖಾಲಿ ಅದು. ಅವನವನ ಏನು ಹಣಿ ಬರ್ರಿ ನಮ್ಮದು. ಅಂದ್ರು ಈ ಮೆ ಮೆಂಬರ್ ಅನ್ನೋ ವರ್ಚಸ್ವಿ ಭಾಳ ದೊಡ್ಡದದ ರೀ. ಈ ದೊಡ್ಡದಿದ್ದದಕ್ಕೆ ಭೀ ನಾವು ತಾಕೊಂಡಿದ್ದೆವು. ಮುಂದೆ ನೋಡೋಣ ಏನಾದ ಮೆಂಬರ್ ವರ್ಚಸ್ ತೋಳ್ ಏರ್ಸಿನ ನೋಡೋಣ ನಾವು.
ಗಡ್ಬಡ್ಸಿ ನಾನ ಕೆಲ್ಸಕ್ಕ ಹೊಂಟ್ರ, ಗಡ್ಬಡ್ಸಿ ನಾನ ಕೆಲ್ಸಕ್ಕ ಹೊಂಟ್ರ, ನೋಡ್ತಾನೋ ನಾಟಕ್ ಮಾವ ನನ್ನ, ನೋಡ್ತಾನೋ ನಾಟಕ್ ಮಾವ, ನೋಡ್ತಾನೋ ನಾಟಕ್ ಮಾವ ನನ್ನ, ನೋಡ್ತಾನೋ ನಾಟಕ್ ಮಾವ. ಕಮಾವ जायला उशीर जायला, कमाव जायला उशीर जायला, बघताई रिक्षावाला वाटमध्ये बघताई रिक्षावाला, बघताई रिक्षावाला वाटमध्ये बघताई रिक्षावाला.
ಮಾಮಾಚ ಪೂರಿಲ
नैनों में सपना, सपनों में सजनी, सजनी पे दिल ले गया, क्यों सजनी पे दिल ले गया, क्यों सजनी पे दिल ले गया. नैनों में सपना, सपनों में सजनी, सजनी पे दिल ले गया, क्यों सजनी पे दिल ले गया, क्यों सजनी पे दिल ले गया. ಹಾಡ್ರಿ ಹಾಡ್ರಿ, ಟೈಮ್ ಅದ, ಹಾಡ್ರಿ.
बातों में
ಪಪ್ಪಿದೆ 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 ಪಾರುಲ ಪಾರುಲ ಪಪ್ಪಿದೆ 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 ಪಾರುಲ ಪಾರುಲ ಪ್ರೇಮ ವೇಣಿಲ ಯಾ ಪ್ರೇಮ ವೇಣಿಲ ಪ್ರೇಮ ವೇಣಿಲ ಯಾ ಪ್ರೇಮ ವೇಣಿಲ. ಸಿಟಿ ವಾಜಲಿ ಗಾಡಿ ಸುಟ್ಟಲಿ ಅನ್ನ ಪದರಗೆ ನರವರ ಪೊರಿ ಜರ ಜೊಪ್ಪುನ ದಂಡ ತರ ಪೊರಿ ಜರ ಜೊಪ್ಪುನ ದಂಡ ತರ ಪೊರಿ ಜರ ಜೊಪ್ಪುನ ದಂಡ ತರ ಪೊರಿ ಜರ ಜೊಪ್ಪುನ ದಂಡ ತರ. ಸಿಟಿ ವಾಜಲಿ ಗಾಡಿ ಸುಟ್ಟಲಿ ಸಿಟಿ ವಾಜಲಿ ಗಾಡಿ ಸುಟ್ಟಲಿ ಅನ್ನ ಪದರಗೆ ನರವರ ಪೊರಿ ಜರ ಜೊಪ್ಪುನ ದಂಡ ತರ ಪೊರಿ ಜರ ಜೊಪ್ಪುನ ದಂಡ ತರ ಪೊರಿ ಜರ ಜೊಪ್ಪುನ ದಂಡ ತರ ಪೊರಿ ಜರ ಜೊಪ್ಪುನ ದಂಡ ತರ. ತಂಡಿ ತಂಡಿ ಹವದಾಗ ಕಿಂಡಿ ಕಿಂಡಿ ಜಂಪರ ಮಣನ ಪ್ಯಾಶನ್ನ ಹರದ ಹುಡುಗರ ಮುದುಕರಿಗೆಲ್ಲ ಕೊಟ್ಟೆನು ಟೆನ್ಷನ್ನ. ತಂಡಿ ತಂಡಿ ಹವದಾಗ ಕಿಂಡಿ ಕಿಂಡಿ ಜಂಪರ ಮಣನ ಪ್ಯಾಶನ್ನ ಹರದ ಹುಡುಗರ ಮುದುಕರಿಗೆಲ್ಲ ಕೊಟ್ಟೆನು ಟೆನ್ಷನ್ನ. ಕೆಳಗಿಂದ ಕೆಳಗ ಮ್ಯಾಗಿಂದ ಮ್ಯಾಗ ಕೆಳಗಿಂದ ಕೆಳಗ ಮ್ಯಾಗಿಂದ ಮ್ಯಾಗ ನಡುವಿನ ಜಾಗ ಏನು ಹೌಸುಪುಲ್ಲ ಎಲ್ಲಿ ನೋಡಿದ್ರಲ್ಲಿ ಹುಡುಗ ಎಲ್ಲ ಹೌಸುಪುಲ್ಲ ಎಲ್ಲಿ ನೋಡಿದ್ರಲ್ಲಿ ಹುಡುಗ ಎಲ್ಲ ಹೌಸಪುಲ್ಲ. ಅಯ್ಯಯ್ಯಯ್ಯಯ್ಯಯ್ಯೋ ನನ್ನ ಬುಟ್ಟಿ ಮುರ್ರಿತ್ರೋ ಯಪ್ಪ ಮುರ್ರಿತ.
ಅಯ್ಯೋ, ನನ್ನ ಬಟ್ಟು ಮುರಿತ್ರು, ನನ್ನ ಬಟ್ಟು ಮುರಿತು.
ಏ ಯಾವನೇ ನೀನು ಪಡಬಿದಿ ಪಕೀರ? ಅಲ್ಲ, ಹಾದಿ ಮೇಲೆ ಬರುವ ಹೆಣ್ಮಕ್ಳು ಕಾಣೋದಿಲ್ಲ ನಿನ್ನ ಕಣ್ಣಾಗ?
ಏ ನೀ ಯಾವಳೆ ಬುಟ್ಟಿ ಹೊತ್ತು ಬಡ ಹೆಂಗ್ಸ ಹಾದ್ಯಾಗ ಬರು ಈ ರಾಜರಂಗ ಅಂಗಿ ಹಾಕೊಂಡು ಸರ್ದಾರ್ ಕಾಣುದಿಲ್ಲ ನಿನಗ? ಹೆಂಗೈತ್ ನಿನ್ ಮೈಗೆ?
ಏ ಹುಡುಗ, ನಾನ್ ಅದೀನಿ ಈ ಊರ ಮಾಜಿ ಸರ್ಪಂಚ್ ಅವ್ರ ಮಗಳ ಅದೀನಿ, ಮಗಳ ಗೊತ್ತೇನ?
ನೀ ಏನಿದ್ರು ಮಾಜಿ, ನಾ ಈಗ ಸದ್ದ ಹಾಲಿ. ಹಾಲಿ ಅಂದ್ರೆ ಹೊಸದು, ನೀ ಮಾಜಿ ಅಂದ್ರೆ ಹಳಿದು, ತಿಳ್ಕೊ.
ಹಾಲಿ ಅಂದ್ರೆ ನನ್ನ ಕೆಲಸ ಈಗ ಆಗುತ್ತಾ ಬರೀ ಖಾಲಿ. ನಮ್ಮಪ್ಪದನ ಈ ಊರ್ ಖಾಲಿ ಅಂತ. ನಮ್ಮಪ್ಪಗೈತಿ ಬಂಗಾರ ಅಂದ್ರ ಒಂದು ಹೆಣ್ಣಿಗೆ ಹಾಕ್ತನ ಬಂಗಾರದ ಜುಮ್ಕಿ.
ನಿಮ್ಮಪ್ಪ ಮಾಡೋದು ಕೆಲಸ ನಮಗ್ ಗೊತ್ತಿಲ್ಲೇನು? ನಿಮ್ಮಪ್ಪ ಮಾಡೋದು ಕೆಲಸದ ಮೇಲೆಲ್ಲ ಪುರ್ರ ಅಂತೇಳಿ ಕಂಟಿ ಜಾಲಿನೇ ಬೆಳೆದಾವ ಅವು ನೋಡಿ. ನೀ ಯಾವಾಗ ಹಾಡಿದಿಲ್ಲ ಅಲ್ಲಿ?
ಏ ಹುಡುಗ, ಮೊದಲ ಮಾಡಿ ಇಲ್ಲಿಂದ ಜಾಗ ಖಾಲಿ.
ಏ ಹುಡುಗಿ, ನೀ ಕೆಲಸ ಬೇಡ ನನಗೆ ಅಡ್ಗಿ ಸಾಲಿ. ನಿನ್ನ ಹೆಸರು ಏನೈತಿ ಅಂತ ನನಗೊಂದು ತುಸು ನಕ್ಕೋತ ಹೇಳ, ನಾನು ನಿನಗೆ ಹಾಕ್ತೀನಿ ಕೊರಳಿಗೆ ಹೂವಿನ ಮಾಲಿ.
ಏ ಗಟ್ಟೈತಿಲ್ಲ ನಿನ್ನ ಚೊಣ್ಣದ ಲಾಡಿ. ಅಲ್ಲ, ನನ್ನ ಹೆಸರೈತಿ ರತ್ನ ಅಂತ. ಅಂದಾಗ ತುಮಾರ ತುಮಾರ ನಾಮ್ ಕ್ಯಾ ಅಂದ್ರ what is your name?
ವಾರೆ ವಾ ಇಂಗ್ಲಿಷ್. ಹೇ ಹೇ, ಈ ರೂಪಕ್ಕೆ ತಕ್ಕಂತೆ ಹೆಸರು, ಮಾತಿನಲ್ಲಿ ಮಂಟಪ ಕಟ್ಟುವ ಉಸಿರು, ಕಮಲದ ಬುಡದಲ್ಲಿದೆ ಕೆಸರು. ನೀನಂದ್ರೆ ನನಗೆ ತುಂಬ ಇಷ್ಟ. My name is Ravi. ಇದಕ್ಕೆ ನೀ ಟೂ thanks ಹೇಳ್ಬೇಕು.
ಹೌದೇನೋ ರವಿ, ಹೊಸದಾಗಿ ಬಂದಿದ್ದೀನಿ ಕವಿ ಅಂದಂಗ ನಿನ್ನ ಹೆಸರು ಐತಿ ಅಂದಂಗ ರವಿ, ಕವಿ ಅಂದಂಗ ಆಡಿದ್ದೀನಿ ಇಂದ ಜಾಗ ಖಾಲಿ.
ಏ ಹುಡುಗಿ, ಅದನ್ನು ಒಟ್ಟ ವಿಚಾರ ಮಾಡಬೇಡ. ನನ್ನ ಕೈ ಹಿಡಿಯಾಕ ಮಾಡ ನೀ ಮೊದಲ ಪ್ರಯತ್ನ. ಆಮ್ಯಾಲ ನನ್ನ ಅಂದದ ಅರಮನೆಯಾಗ ಇಟ್ಟು ನಿನಗೆ ಚಾಪಿ ಮೇಲೆ ಚಪ್ಪರಿಸಿ ನಿನಗೆ ಬೆಚ್ಚಗೆ ಮಾಡಿ ಮುಗಿಸಿ ಕಳಿಸ್ತೀನ ನನ್ನ ರಾಣಿ. ಬಾರೇ ನನ್ನ ಜಾಣಿ.
ಅಂದಂಗ ಈ ಮಾತ ಖರೇನಾ?
ಏ ಸುಂದ್ರಿ, ಖರೇನ ನನ್ನ ರಾಣಿ, ಬಾ.
ನಿನ್ನ ಪ್ರೀತಿಗೆ ನಾನಲ್ಲೋ ಈ ಆಣಿ. ಅಲ್ಲ, ನಿನ್ನ ಪ್ರೀತಿ ಏನೈತಂದ ತಿಳಿತಲ್ಲ ಈಗ. ಅಂದಾಗ ಇದ ಹುರುಪ್ನಾಗ ಒಗಿಯಲ್ಲ ಒಂದು ಗಿಚ್ಚಿ ಗಿಲಿಗಿಲಿನ.
ಹೊಟ್ಟೆ ಹೊಟ್ಟೆ.
ರತ್ನ, ಏ ರತ್ನ, ಯಾವ ದಾರಿ ಹಿಡ್ದು ಹೋಗ್ಯಾಡ್ರಪ್ಪ ಈ ಕರಿ ಕಂಟಿ ಜಾಲ್ಯಾಗ ಹುಟ್ಟದಾಕಿ ಅಂತೀನಿ. ಏ ರತ್ನ,
ಯಪ್ಪ, ನಾ ಇಲ್ಲೇ ಅದೀನೋ ಗಿಡ್ಡ. ಯಪ್ಪ
ಏ ಈ ಮೂರಾ ಬಟ್ಟಿ ದಾರ್ಯಾಗ ಯಾಕೆ ನಿಂತೀಯೋ ನಿನ್ನವನು ಬೆಪ್ಪ?
ಯಪ್ಪ, ನಾ ಹಿಂಗ ಹಾದಿ ಹಿಡ್ದು ಹೊಂಟಿದ್ನ್ಯಾ, ಹಂಗ ಒಂದ್ ನಾಯಿ ಹಿಂದ ಬರಾಕತ್ತಿತ್ ನೋಡ.
ಹ್ಮ್ ಅದೇನು ಹುಚ್ಚ ನಾಯೋ ಇಲ್ಲ ಹಂಗೆ ಕಚ್ಚಿ ಕೈ ಬಿಡೋ ನಾಯಿಯೋ?
ಇಲ್ರಿ ಯಜಮಾನ್ರ, ಅದು ನಮ್ಮ ನಾವೇ ಸಾಕದ ಹೊಚ್ಚ ಹೊಸ ನಾಯಿ, ಅದಕ್ಕೆ ನಾವೇ ಹಚ್ಚ ಅಂದು ಬಿಡಿಸಿ ಕಳ್ಸೀನ್ರಿ ಯಜಮಾನ್ರ.
ಹಾ, ಏ ಬಡಕ್ ಮೈ ಬಕವಾ, ನೀ ಬಿಡಿಸಿ ನಿಂದ್ರಿಸಿಯೋ ಇಲ್ಲ ನೀನೇ ಕಚ್ಚಾಕ ನಿಂದ್ರಿಸಿಯೋ? ಮಗಳ ರತ್ನ, ನೀ ಈ ದಾರಿಗೆ ಯಾಕೆ ಬರಾಕ್ ಹೋಗಿದ್ದೇವ ಅಂತೀನಿ.
ಹ್ಞೂ ಹೇಳಪ್ಪ. ಯಾಕ?
ಮೊದ್ಲು ಈ ದಾರ್ಯಾಗ ನಾನಾ ಥರದ ನಾಯಿ ಅದಾವು.
ಹಾ
ಒಂದು ಬೌ ಅಂತಂದ್ರ ಇನ್ನೊಂದು ಗುರ್ರ ಅಂತೈತಿ, ಮತ್ತೊಂದು ಕೊಯ್ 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 ಅಂತ, ಮತ್ತೊಂದು ಕುಯ್ ಕಾಯಿ ಅಲ್ಲಾರ್ದ ಬಂದು ಕಚ್ಚತೈತಿ.
ಹಾ ಅಲ್ಲೋಣ ಮುಂದೆ ಕೂತ ಪೀ ನಡ್ಸ್ಯಾನ.
ಹ್ಮ್
ಯಪ್ಪ
ಹ್ಮ್
ಪಪ್ಪ
ಹೇಳ ಹೇಳು ಹೇಳು ಹೇಳು.
ಇವ್
ಓ ಯಜಮಾನ್ರ, ಇಲ್ಲಿ ಅಂತ ನಾಯಿ ಯಾವ ಇಲ್ರಿ. ಇದು ಮಾ ನಮ್ಮ ಮಾಜಿ ಮೆಂಬರ್ ನಿಂಗರಾಜನ ಏರಿಯಾ, ಇಲ್ಲಿ ಅಂತ ನಾಯಿ ಯಾವ ಬಗಳಂಗಿಲ್ರಿ.
ಹಾಂ ಹಾಂ, ಇವ ಯಾವ ಸೀಮೆ ಗಂಡ ತಂಗಿ, ಎಷ್ಟು ಚಂದ ಮಾತಾಡ್ತಾನ.
ಯಪ್ಪ ಇವ ಈ ಊರ್ ಸರ್ಪಂಚ್ ಅದನೋ ಯಪ್ಪ.
ಹ್ಞೂ ಓಹೋ, ಈ ಊ ಈ ಊರ್ ಸರ್ಪಂಚ ಆ ಕೊಟ್ಟಿ ಹೋಟ್ನಾಗ ಗೆದ್ದು ಬಂದು ಕರಿಜಿಟ್ಟಿ.
ಹಾ ಹಾ
ಹಾ ಹಾ ಹಾ ಹಾ. ತಂಗಿ, ಯಾಕವ್ವ ತಂಗಿ, ಈ ನಿನ್ನ ಹೂವಿನ ಬುಟ್ಟಿ ತಾಗೈತೇನು ಈ ಮೆಂಬರ್ಗ?
ಅಲ್ರಿ ಯಜಮಾನ್ರ, ಕೂನಿಲ್ಲ ಗುರುತಿಲ್ಲ, ಆ ಬುಟ್ಟಿ ಹ್ಯಾಂಗ ನಮಗ್ ತಾಗ್ತೈತ್ರಿ? ಅಲ್ಲಿ ಏನಾರ ಜರ ಲೋಕ್ ಚಮಕ್ ಜಗ್ಗದ್ರಿ ತಾಗ್ತದ್ರಿ, ಅದು ತಲೆಯಾಗ ಇಟ್ಕೋರಿ.
ಲೇ ಮೆಂಬರ, ಈ ಮೊಸರಕ್ಕಿ ಹಾಕಬೇಡ ನೀನು ಮಸಾಲೆ ಸಾಂಬಾರ. ನೀ ಹಾಲಿ ಇರಬಹುದು, ನಾ ಮಾಜಿ ಇದ್ದೀನಿ. ಇನ್ನೊಂದು ಸಲ ಈ ಕಡೆ ನೀನು ನಾಯಿ ಬಿಡಬೇಡ, ಬಿಟ್ರ ಅದ್ರ ಕತಿನೇ ಬ್ಯಾರೆ ಐತಿ. ತಂಗಿ ನಡಿ ಹೋಗುನು.
ಬಾಪ್ಪ ಹೋಗೋಣ ಬಾ.
ತಡ್ರಿ ತ- ತ- ತಡ್ರಿ ಯಜಮಾನ್ರ, ಅಜ್ಜಾರ ತಡ್ರಿ.
ನನಗ ಅಜ್ಜ ಅಂದಂದ್ರೆ ನೀನು ಕೊಡ್ತೀನಿ ನಿನಗೆ ಒಂದು ಕಜ್ಜ. ಅಲ್ಲಲೇ ಹುಬ್ಬಳ್ಳಿ ಅವರು ಫೋನ್ ಮಾಡಿ ಹುಡುಗಿ ಕೊಡ್ತೀವಿ ಸೌಕಾರ ಮಾಡ್ಕೋ ಅಂತ ಇದ ಈಗ ಫೋನ್ ಹಚ್ಚಾರ.
ಆ ಹುಡುಗಿ ಜೊತೆ ಹತ್ತು ಎಕರೆ ಹೊಲ ಹಚ್ಚಿ ಇಪ್ಪತ್ತು ಇಪ್ಪತ್ತು ತೊಲಿ ಬಂಗಾರ ಕೊಟ್ಟು ಇರಾಕೊಂದು ಬಂಗಲೆ, ಹತ್ತಾಕೊಂದು ಕಾರು, ಆ ಏರು ಬೆಂಗಳೂರು ಹೋಗಾಕೊಂದು ಏರೋಪ್ಲೇನು, ಮಾತಾಡಕ್ಕೊಂದು ಫೋನು, ಸಿಹಿ ತಿನ್ನಾಕೊಂದು ಕಿಲೋ ಜೇನು ಕೊಟ್ಟು ಮದುವೆ ಮಾಡೋರು ಅದಾರ. ಅಂಥದ್ರಾಗ ನೀ ನನಗೆ ಅಜ್ಜ ಅಂತೇನೋ ಲೇ ಕರಿ ಕೊಜ್ಜ.
ಅವ್ರ ಹಂಗೆ ಯಮ ಬಿ ಕಳಿಸ್ತಿರ್ಬೇಕಲ್ರಿ ಮ್ಯಾಲ ಒಯ್ಲ್ಯಾಕ.
ಅದು ನಿನಗ ಅದು ನಿನಗ ನಿನಗದು.
ಅಲ್ರಿ ಯಜಮಾನ್ರ, ಇದು ಎಂಥ ಸ್ಕೆಚ್ ಹಾಕ್ಯಾನಪ್ಪ ಈ ಮುದುಕ.
ಹಾ,
ನೋನ ನಮ್ಮ ವಯಸ್ಸಿನ ಹುಡುಗರ್ದೇ ಏನ ಮದುವೆ ಆಗಲ್ದು, ಇಂಥ ಮುದುಕಗ ಹೆಣ್ಣು ಕುಳ್ಳಕ್ ಬರ್ತಾರಂತ. ಇದು ಏನು ಮಾಡೋದ, ಎಂಥ ಕತಿ ಬಂತಪ್ಪ ಶಿವ ಶಿವ. ನಮ್ಮ ವಯಸ್ಸಿನ ಹುಡುಗರು ಮುರುಕ್ ಕಂಬಕ್ಕೆ ಹೈಬೇಕು ನೋಡ್ರಿ ಅವ್ನು ಅವನು ಹೈದೈದು ಅವನ ಇವ್ರದ್ದು ನೋಡಿ ಎಂಥ ಕಾಲ ಬಂತಪ್ಪ ರಾಮ ರಾಮ.
ಯಾಕ ಯಾಕ ಇದೆಲ್ಲ ಕೇಳಿ ಬಾಯಾಗ ಜೋಳ ಸೋರಾಕತ್ತೈತೇನೋ ಲೇ ತಮ್ಮ.
ಏ ಏ, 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 ರಾಮ ರಾಮ ಅಂತ ಯಾಕೆ ಕೂಗುತ್ತೀರಿ ಓ ಮಕ್ಕಳೇ? ಅಲ್ಲ, ತಲಿ ತುರ್ಸುಗೋ ಅಂತ ಕೈಯ ಖರ್ಚಿ ಬಿಡ್ಕೊಂಡು ತೆಲಿಗಿಲಿ ಬಿಟ್ಟದೇನಂತೀರಿ?
ಅಲ್ಲ, ಇಟ್ಟು ಸೈಲೆಂಟ್ ಆಗಿ ಬಂದ್ರ ಹ್ಯಾಂಗ? ಬಂದ ಬರ ಮಾತಾದ್ರ ಎಬ್ಸ್ಕೊಂತ ಬರ್ಬೇಕ.
ಮತ್ತೆ ಹೆಂಗ್ ಬರ್ಬೇಕು?
ಏನಂತ ಕೇಳ, ಹಾಡು ಮಾರಾಯ.
ಹಾ, ಹೌದಾ?
ಹಿಂಗ ಸಪ್ಪಗ್ ಬಂದ್ರ ಹ್ಯಾಂಗ?
ಹೌದಂತೆ.
ಎಲ್ಲರ ಅದೆಯ ನನ್ನ ಗೆಳೆಯ, ಹೆಂಗರ ಅದೆಯ ನನ್ನ ಗೆಳೆಯ, ನನ್ನ ಮರೆತೆಂಗ ನೀ ಇರತಿ, ಮಾಡಿದ ಪ್ರೀತಿ ನೀ ಮರತಿ, ಉಡಿಯಕ್ಕಿನ ಹಾಕೊಂಡು ಹೋಗುವಾಗ ಮರೆಯಲ್ಲಿದೆ ನಿಂತಿದೆ ಸಂಧ್ಯಾಗ, ಉಡಿಯಕ್ಕಿನ ಹಾಕೊಂಡು ಹೋಗುವಾಗ ಮರೆಯಲ್ಲಿದೆ ನಿಂತಿದೆ ಸಂಧ್ಯಾಗ, ಬಿಟ್ಟು ಹೋಗಬೇಡ ಗೆಳೆಯ. ಕಡಲ ದಾಟಿ ಬಂದ, ಕುದುರೆ ಏರಿ ಬಂದ, ನನ್ನ ಹೃದಯದ ಚೋರ, ಚಲುವ ರಾಜಕುಮಾರ, ಚಲುವ ರಾಜಕುಮಾರ.
ಹೇಳ ಗೆಳೆಯ, ನನ್ನ ನಿನ್ನ ನಡವ ಏನೇನು ನಡೆದಿಲ್ಲ. ದುತಿಯ ಹಣಮಪ್ಪ ನಂಗಾರ ಮುಟ್ಟುತ್ತಾನ, ನಾನಿನ ಬಿಡೋದಿಲ್ಲ. ಕಾಲೇಜ್ ತುಂಬಾ ಓಡಾಡಿ ಅನ್ನತ್ತಿದ್ದಿ ನಾನ ನಿನ್ನ ಲವರಂತ. ಮದುವೆಗೆ ಹೊಂಟಿ ಮಂಗಳಾರ ದಿವಸ ಕರಿಯವ ಏನಂತ. ಹೌದಲ್ಲೇ ನಾಟಕ ಮಾವ, ನಂಗ ಕೊಟ್ಟೆಲ್ಲ ಮನಗಂಡ ನೋವ.
ಅದರ ಕಡಿಲಿ ತರತೆನ ಬಿಡುದಿಲ್ಲ, ಬಿಟ್ಟರ ಜಾತಿ ದಂಗ. ಯವನಂಜಿಕೆ ನನಗಿಲ್ಲ.
ಟಾಟಾ ಬಾಯ್.
ಬಾಯ್.
ಬಾ ಏ ಚಿನ್ನ, ಏ ಚಿನ್ನ, I miss you.
I hello. ಅಲ್ಲ, ಈ ಹುಚ್ಚು ಕುರ್ಸಾಲೆ ಎಟ್ಟು.